ಬಡವರಿಗೆ ಭರವಸೆಯೂ ಕೊಡಲೊಪ್ಪದ ಬಿಜೆಪಿ. ಈ ಪ್ರಕರಣ ಇಂದೇ ಸುಪ್ರೀಂ ಮುಂದೆ ಬರುವಂತಹ ಸಾಧ್ಯತೆ. ಎಸ್ ವೀಕ್ಷಕರೇ, ಈ ವರದಿಯನ್ನು ನೀವು ಕೇಳಲೇಬೇಕು. ಕರ್ನಾಟಕದಲ್ಲಿ ಜನರ ತೆರಿಗೆ ಜನರಿಗೆ ವಿತರಣೆಯಾಗುತ್ತಿರುವಂತಹ ಒಂದು ಅತ್ಯುತ್ತಮವಾದ ಮಾದರಿ ಯೋಜನೆಯಾದಂತಹ ಗ್ಯಾರಂಟಿ ಯೋಜನೆ ಬಿಜೆಪಿಯ ನಿದ್ದೆಗೆಡಿಸಿರುವುದು ಅಷ್ಟಿಷ್ಟಲ್ಲ. ಜನರ ತೆರಿಗೆ, ಜನರ GST ಹಣ ಇತ್ಯಾದಿಗಳೆಲ್ಲವನ್ನೂ ಕೂಡ ಈ ದೇಶದಲ್ಲಿ 20ರಿಂದ 200ರಷ್ಟು ಬರುವಂತಹ ದೊಡ್ಡವರು, ಅಂದರೆ ಒಂದು ಶಕ್ತಿ ಲೂಟಿ ಹೊಡೆಯುತ್ತಿದ್ದಾರೆ ಎಂದು ರಾಹುಲ್ ಗಾಂಧಿಯವರು ತನ್ನ ಭಾರತ್ ಜೋಡೋ ನ್ಯಾಯ ಯಾತ್ರೆಯ ಉದ್ದಗಲಕ್ಕೂ ಕೂಡ ಹೇಳುತ್ತಾ ಬಂದಿದ್ದಾರೆ. ಅದಕ್ಕೆ ಪೂರಕವೇನೋ ಈ ವರದಿ ಅಂತೆನಿಸದೇ ಇರೋದು. ಅಂದರೆ ಜನತೆಗೆ ಉಚಿತ ಯೋಜನೆಗಳು ಇತ್ಯಾದಿಗಳನ್ನು ಘೋಷಿಸುವುದು ಸರಿಯಲ್ಲ ಎಂದು ಬಿಜೆಪಿಯ ದೆಹಲಿ ವಕ್ತಾರನಾದ ಅಶ್ವಿನಿ ಉಪಾಧ್ಯಾಯ್ ಈ ಉಚಿತ ಯೋಜನೆಗಳು ಘೋಷಿಸುವುದನ್ನು ತಡೆಯಬೇಕು ಎಂದು ಸುಪ್ರೀಂ ಕೋರ್ಟ್ ಮುಂದೆ ಒಂದು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ಹಾಕಿರುವಂಥದ್ದು. ಈ ಥರ ಫ್ರೀ ಯೋಜನೆ ಘೋಷಿಸುವುದು ಸಂವಿಧಾನದ ಕೆಲವು ಅನುಚ್ಛೇದಗಳಿಗೆ ವಿರುದ್ಧ, ಪ್ರಜಾಪ್ರತಿನಿಧಿ ಕಾಯ್ದೆ ಮತ್ತು IPCಯ ಕೆಲವು ಕಲಂಗಳಿಗೂ ಕೂಡ ವಿರುದ್ಧ ಎಂದು ತೋರಿಸಿ ಅರ್ಜಿಯನ್ನು ಸಲ್ಲಿಸಿರುವಂಥದ್ದು. ನಿನ್ನೆ ಮುಖ್ಯ ನ್ಯಾಯಾಧೀಶರ ಮುಂದೆ ಈ ವಿಷಯ ಪ್ರಸ್ತಾಪಿಸಿ ಪ್ರಕರಣವನ್ನು ತ್ವರಿತ ವಿಲೇವಾರಿ ಮಾಡಲು ಕೇಳಿಕೊಂಡಿರುವಂಥದ್ದು. ಈಗಾಗಲೇ ವಿಚಾರಣೆಗೆ 3 ಜನರ ಪೀಠ ಕೂಡ ರಚನೆಯಾಗಿದೆ. ಮನವಿಗೆ ಪೂರಕವಾಗಿ ಸ್ಪಂದಿಸಿದ ಗೌರವಾನ್ವಿತ ಮುಖ್ಯ ನ್ಯಾಯಾಧೀಶರು ಇಂದು ಲಿಸ್ಟ್ ಮಾಡುವ ಬಗ್ಗೆ ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ. ಇದರಲ್ಲಿ ತಮಾಷೆ ಎಂದರೆ ವೀಕ್ಷಕರೇ, ಅರ್ಜಿದಾರ ಹೇಳಿರುವಂಥದ್ದು ಪಬ್ಲಿಕ್ ಫಂಡ್ನಿಂದ ಫ್ರೀಬಿ ಕೊಡುತ್ತಾರೆ ಅಂತ. ಇದನ್ನ ಕೇಳುವಾಗ ಈ ಪಬ್ಲಿಕ್ ಫಂಡ್ನ ಹಣವನ್ನ ಈ ದೇಶದ ಜನರಿಗಲ್ಲದೆ ಇನ್ಯಾವುದೋ ಹೊರ ಜಗತ್ತಿಗೆ ಕೊಡುವಂತೆ ನಮಗೆ ಅನಿಸಬಹುದು. ಜೊತೆಗೆ ಈ ಪಬ್ಲಿಕ್ ಫಂಡ್ ಅರ್ಜಿದಾರನೋ ಅಥವಾ ಅವನ ಬಿಜೆಪಿಯೋ ಮಾಡಿಟ್ಟ ಫಂಡ್ ತರ ಭಾಸವಾಗುತ್ತೆ. ಅಲ್ಲ ರೀ, ಜನರಿಂದ ಸಂಗ್ರಹಿಸಿದಂತಹ ಹಣ ಜನರಿಗಾಗಿ ವಿತರಿಸಬೇಕಲ್ಲವೇ? ಇನ್ನೇನು ಮಂದಿರ ಮಸೀದಿ ಕಟ್ಟೋದಕ್ಕೆ ಮೀಸಲಿಡಬೇಕಾ? ಈ ಇಲೆಕ್ಟೋರಲ್ ಬಾಂಡ್ ಮುಖಾಂತರ ಕಲೆಕ್ಟ್ ಆದಂಥ ಸಾವಿರ ಸಾವಿರ ಕೋಟಿ ಹಣ ಇದೆಯಲ್ಲ, ಅದು ಯಾವ ಫಂಡು? ನಿಜವಾಗಿಯೂ ದೇಶದ ಮೇಲೆ ಪ್ರೀತಿ ಇದ್ದರೆ ಆ ಫಂಡನ್ನು ಜನರಿಗೆ ವಿತರಿಸುವಂಥ ಯೋಜನೆ ತನ್ನಿ ಅಂತ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಸಲ್ಲಿಸಬೇಕು. PM care fund ಇದೆಯಲ್ಲ, ಕಲೆಕ್ಟ್ ಆದಂಥ ಹಣ ಅದು ಎಷ್ಟೆಂದು ಕೇಳಿ ಅರ್ಜಿ ಸಲ್ಲಿಸಬೇಕು. ಅದು ಬಿಟ್ಟು ಜನರಿಗೆ ಯೋಜನೆ ಘೋಷಿಸುವುದನ್ನು ಪ್ರಶ್ನಿಸಿ ಈ ಬಿಜೆಪಿಯವರು ಅರ್ಜಿ ಸಲ್ಲಿಸುತ್ತಿದ್ದಾರೆ. ಯಾಕೆಂದರೆ ಬಿಜೆಪಿಗೆ ಅದನ್ನು ಸಹಿಸಲಾಗುತ್ತಿಲ್ಲ. ಕಾಂಗ್ರೆಸ್ ಇಂಥ ಯೋಜನೆ ಘೋಷಿಸುವಾಗ ಅವರಿಗೂ ಕೂಡ ಗ್ಯಾರಂಟಿ ಅದು ಇದು ಅಂತ ಹೇಳಬೇಕಾಗಿ ಬರುತ್ತೆ. ಇಲ್ಲವಾಗಿದ್ದರೆ 4 ಮಂದಿರ ಕಟ್ಟುವ ಬಗ್ಗೆ, ಒಂದೆರಡು ಮಸೀದಿ ಹೊಡೆಯುವ ಬಗ್ಗೆ ಮಾತನಾಡಿದ್ದರೆ ಅವರಿಗೆ ಸಾಕಾಗಿತ್ತು. ಆದರೆ ಕಾಂಗ್ರೆಸ್ ಗ್ಯಾರಂಟಿಗಳು ಸಂಕಷ್ಟಕ್ಕೆ ದೂಡಲಾದಂಥ ಈ ದೇಶದ ಜನರಿಗೆ ಅಮೃತದಂತೆ ಭಾಸವಾಗುವ ಕಾರಣ ಬಿಜೆಪಿಯಲ್ಲಿ ನಡುಕ ಹುಟ್ಟಿದೆ. ಏನೇ ಇರಲಿ, ಸಂವಿಧಾನದಲ್ಲಿ ಅವಕಾಶ ಇದೆ, ಅದನ್ನು ಉಪಯೋಗಿಸಿ ನ್ಯಾಯಾಲಯದ ಮುಂದೆ ಹೋಗಿದ್ದಾರೆ. ಅದನ್ನು ಆಲಿಸಲು ಗೌರವಾನ್ವಿತ ನ್ಯಾಯಮೂರ್ತಿಗಳು ಒಪ್ಪಿಕೊಂಡಿದ್ದಾರೆ. ಏನಾಗುತ್ತವೆಯೋ ಕಾದು ನೋಡೋಣ. ಧನ್ಯವಾದಗಳು.